ನಮಸ್ಕಾರ. ಪದಯಾತ್ರೆ ಹಿಮಾಲಯದಲ್ಲಿದೆ. ಇವತ್ತು ನಾನು ಸ್ಪಿತಿ ವ್ಯಾಲಿಯಲ್ಲಿದ್ದೀನಿ. ಇಲ್ಲಿ ಇವತ್ತು ಇನ್ನೂ ಐದು ಕಗ್ಗಗಳನ್ನು ಓದ್ತಿದ್ದೀನಿ. ಕಾರುಣ್ಯ ಸರಸ ಸೌಂದರ್ಯ ರುಚಿಗಳೇ ಸೃಷ್ಟಿ, ಕಾರಣಮೆನಿಪ್ಪುವಲು ತೋರ್ಪುದೊಂದು ಕ್ಷಣ, ಕಾರ್ಪಣ್ಯ ಕಟುಕತೆಗಳೆನಿಪುದಿನ್ನೊಂದು ಕ್ಷಣ, ತೋರದಾವುದು ದಿಟವೋ ಮಂಕುತಿಮ್ಮ. ಎರಡು ಮಿರಬಹುದು ದಿಟ ಶಿವರುದ್ರನಲೆ ಬೊಮ್ಮ, ಕರವೊಂದರಲಿ ವೇಣು ಶಂಖವೊಂದರಲಿ, ಬೆರಳ್ಗಳೆರಡಾನು ಮಿರೆ ಕೈ ಚಿಟಿಕೆಯಾಡುವುದು ಒರುವನಾಡುವುದೆಂತು ಮಂಕುತಿಮ್ಮ. ಬ್ರಹ್ಮವೇ ಸತ್ಯ ಸೃಷ್ಟಿಯೇ ಮಿಥ್ಯವೆನ್ನುವೊಡೆ, ಸಂಬಂಧವಿಲ್ಲವೇನ ವಿಷಯಯುಗಕ್ಕೆ, ನಮ್ಮ ಕಣ್ಮನಸುಗಳೇ ನಮಗೆ ಸಟೆ ಪೇಳುವೊಡೆ, ನೆಮ್ಮುವುದದಾರನೋ ಮಂಕುತಿಮ್ಮ. ಬಚ್ಚಿಟ್ಟುಕೊಂಡಿಹುದೇ ಸತ್ಯ ಮಿಥ್ಯೆಯ ಹಿಂದೆ, ನಚ್ಚುವುದೇ ಮರೆಯೊಳಿಹುದನೇ ಸತ್ಯವೆಂದು, ಅಚ್ಚರಿಯ ತಂತ್ರವಿದು ಬ್ರಹ್ಮ ಸೃಷ್ಟಿಗಳೇಕೋ ಮುಚ್ಚಿಹವು ಸಾಜತೆಯ ಮಂಕುತಿಮ್ಮ. ಪರಬೊಮ್ಮ ನೀ ಜಗವ ರಚಿಸಿದವನಾದೊಡದು ಬರಿಯಾಟವೋ ಕನಸೋ ನಿದ್ದೆ ಕಲವರವೋ, ಮರುಳನವನಲ್ಲದೊಡೆ ನಿಯಮವೊಂದಿರಬೇಕು, ಗುರುಗೊತ್ತದೇನಿಹುದೋ ಮಂಕುತಿಮ್ಮ. ಮಂಕುತಿಮ್ಮನ ಕಗ್ಗ. ಗುಂಡಪ್ಪ ತಾತ, ನಮಸ್ಕಾರ.